ಬಂಗಾರಪೇಟೆ ಪಟ್ಟಣದ ಸೇಟ್ ಕಾಂಪೌಂಡ್ ಗಂಗಮ್ಮನ ಪಾಳ್ಯ ಮುತ್ತುಮಾರಿಯಮ್ಮ ದೇವಸ್ಥಾನಕ್ಕೆ ಭೇಟಿ ವಿಶೇಷ ಪೂಜೆ ಸಲ್ಲಿಸಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ಅದ್ದೂರಿ ಮಾರಿಯಮ್ಮ ದೀಪೋತ್ಸವ, ಅಭಿವೃದ್ಧಿ ಕಾರ್ಯಗಳ ಸ್ಮರಿಸಿದ ಎಸ್ ಮುನಿಸ್ವಾಮಿ. ತಾಲೂಕಿನ ಗಂಗಮ್ಮನ ಪಾಳ್ಯದಲ್ಲಿ ಗ್ರಾಮಸ್ಥರು ಅತ್ಯಂತ ಸಂಭ್ರಮದಿಂದ ಆಯೋಜಿಸಿದ್ದ ತಾಯಿ ಮಾರಿಯಮ್ಮ ದೇವಿಯ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರು ಪಾಲ್ಗೊಂಡು ದೇವಿಯ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮದ ಯುವಕರು ಮತ್ತು ಹಿರಿಯರು ಒಗ್ಗೂಡಿ ನಡೆಸುತ್ತಿರುವ ಈ ಕಾರ್ಯಕ್ರಮವು ಶ್ಲಾಘನೀಯ. ತಾಯಿ ಮಾರಿಯಮ್ಮ ಕ್ಷೇತ್ರದ ಜನರಿಗೆ ಮತ್ತು ರೈತರಿಗೆ ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸಿದರು. ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿದ ಕೆಲಸಗಳನ್ನು ನೆನಪಿಸಿಕೊಂಡ ಮುನಿಸ್ವಾಮಿ ಅವರು, ಬಂಗಾರಪೇಟೆ ರೈಲ್ವೆ ನಿಲ್ದಾಣದಲ್ಲಿ ಹಿರಿಯ ನಾಗರಿಕರು ಮತ್ತು ಸಾರ್ವಜನಿಕರು ಅನುಭವಿಸುತ್ತಿದ್ದ ತೊಂದರೆಗಳನ್ನು ಕಂಡು ಅಲ್ಲಿ ಅತ್ಯಾಧುನಿಕ ಎಸ್ಕಲೇಟರ್ಗಳು, ಫ್ಲೈಓವರ್ಗಳು ಹಾಗೂ ಹೈಟೆಕ್ ಸೌಲಭ್ಯಗಳನ್ನು ತರಲು ಶ್ರಮಿಸಿದ್ದೇನೆ. ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರೈಲ್ವೆ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸುವ ಕೆಲಸಗಳಿಗೆ ಚಾಲನೆ ನೀಡಲಾಗಿತ್ತು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ಕಪಾಲಿ ಶಂಕರ್, ಮುಖಂಡರಾದ ಹುಲಿಬೆಲೆ ಶ್ರೀನಿವಾಸ್, ರಾಜು, ಸವಿತಾ, ತಮಿಳರಸನ್ ಸೇರಿದಂತೆ ಅನೇಕ ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ದಿನ ಏನು ನಮ್ಮ ಬಂಗಾರಪೇಟೆ ನಗರದಲ್ಲಿ ಸೇಟ್ ಕಾಂಪೌಂಡ್ನಲ್ಲಿ ಸಂಕ್ರಾಂತಿ ಪ್ರಯುಕ್ತವಾಗಿ ಇವತ್ತು ಮುತ್ತುಮಾರಿಯಮ್ಮ ದೇವಸ್ಥಾನದ ಪೂಜೆಗೆ ಈ ಬಡಾವಣೆಯ ಎಲ್ಲ ಮುಖಂಡರು ಒಟ್ಟಿಗೆ ಸೇರ್ಕೊಂಡು ವರ್ಷ ವರ್ಷ ನೀವು ಬರ್ತಾ ಇದ್ರೆ ನೀವು ಈ ಸಲ ಬರ್ಬೇಕು ಅಂತೇಳಿ ಕರೆದಂತ ಸಂದರ್ಭದಲ್ಲಿ ನಾವಾಗಿರ್ಬೋದು, ಕಪಾಲ ಶಂಕರ್ ಆಗಿರ್ಬೋದು, ಸೀನಣ್ಣವರಾಗಿರ್ಬೋದು, ಚಂದ್ರು ಅವರಾಗಿರ್ಬೋದು, ಕೃಷ್ಣ ಅವರಾಗಿರ್ಬೋದು, ನಾಗರಾಜು, ಪ್ರಭು, ಗುಣ, ಸುಕುಮಾರ್, ಎಲ್ಲ ಮುಖಂಡರು ಎಲ್ಲರನ್ನು ಒಟ್ಟಿಗೆ ಸೇರಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೆ ಯಾರೆಲ್ಲ ಮನೆಗಳಲ್ಲಿ ಅವರನ್ನ ಈಚೆ ಕಡೆ ಬಂದು ನೋಡಿದ್ರೆ ಎಲ್ಲ ಟೋಟಲ್ ಆಗಿ ಜಾತ್ರೆ ತರ ನಿಂತಿದ್ದಾರೆ ಜನ. ಮೊದಲಿಂದನೂ ನಾವು ಬಂಗಾರಪೇಟೆ ಪರವಾಗಿ ನಾವು ಮೊದಲಿಂದನೂ ಇದ್ದೀವಿ, ಕೊನೆವರೆಗೂ ಮೊದಲು ಬಂಗಾರಪೇಟೆ ಜೊತೆಲೇ ಇರ್ತೀವಿ. ಚುನಾವಣೆ ಹತ್ರ ಬರ್ತಾ ಇದೆ ಅಂತೇಳಿ ಡ್ರಾಮಾ ಗೀಮಾ ಹಾಕೋದಲ್ಲ. ಚುನಾವಣೆ ಇರ್ಲಿ ಇಲ್ದಿರ ಇರ್ಲಿ, ಬಂಗಾರಪೇಟೆಗೆ ಏನೇನು ಅನುಕೂಲಗಳನ್ನು ಮಾಡಬೇಕು, ನೀವು ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ ಐದು ವರ್ಷ ಎಂ ಪಿ ಮಾಡಿದಂತ ಸಂದರ್ಭದಲ್ಲಿ ನೀವು ನೋಡಿದ್ರಿ, ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಇದೆ, ಯಾವ ತರ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ. ಸೆಕೆಂಡ್ ಬುಕಿಂಗ್ ಕೌಂಟರ್ ಓಪನ್ ಆಗಿರ್ತಕ್ಕಂಥದ್ದು ಇರ್ಬೋದು, ಈ ಫ್ಲೈಓವರ್ ಏನು ಕೆಲಸ ನಡೀತಾ ಇರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಂಗಾರಪೇಟೆ ಜನಕ್ಕೆ ಅನುಕೂಲ ಆಗಲಿ, ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನಕ್ಕೆ ಅನುಕೂಲ ಆಗಲಿ ಅಂತಾನೆ ಮಾಡಿರ್ತಕ್ಕಂಥದ್ದು. ಈ ತಾಲೂಕಿನಲ್ಲಿ ದ್ವೇಷದ ರಾಜಕಾರಣಗಳು ಜಾಸ್ತಿ. ಎಲ್ಲ ರಾಜಕಾರಣಿಗಳು ಕಲ್ತ್ಕೊಬೇಕಾಗಿರೋದು ಏನಂದ್ರೆ, ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ನಾವೇನು ಮಾತಾಡೋದೇ ಇಲ್ಲ. ಅವ್ರು ತಪ್ಪು ನೂರು ಮಾಡಿದ್ದಾರೆ, ನಾನು ಒಂದೇ ಪರ್ಸೆಂಟ್ ಮಾತಾಡಿರೋದು, ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಐತೆ ಮಾತಾಡಕ್ಕೆ. ಯಾರೋ ದಾರಿನಾಗ ಹೋಗೋ ಬರೋ ಹುಚ್ಚ ನಾಯಿಗಳೆಲ್ಲ ಅವು ಇವು ಮಾತಾಡ್ತಾ ಇರ್ತಾವ, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ದಾರಿಯಲ್ಲಿ ಆನೆ ಹೋಗ್ತಾ ಇದ್ರೆ ಬೊಗಳ ನಾಯಿಗೆ ಎಪ್ಪತ್ತಾರು ಕೇರ್ ಮಾಡಲ್ಲ ನಾನು ಅದಕ್ಕೆಲ್ಲ. ಇನ್ನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಐತೆ, ಕೊಡ್ತೀವಿ, ಮುಟ್ಟು ನೋಡ್ಕೊಬೇಕು, ಆ ತರ ಕೊಡ್ತೀವಿ. ಈಗ ಸದ್ಯಕ್ಕೆ ಬೇಡ, ಯಾಕಂದ್ರೆ ನಾನು ಏನಾದ್ರು ಜಾಸ್ತಿ ಮಾತಾಡಿದ್ರೆ ಬಿ ಪಿ ಶುಗರ್ ಎಲ್ಲ ಜಾಸ್ತಿ ಆಗಿ ಆಮೇಲೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಈ ಸೇಟ್ ಕಾಂಪೌಂಡ್ ಅಲ್ಲಿ ಜನ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗುತ್ತೆ. ರೈಲ್ವೆ ಇಲಾಖೆಯಿಂದ ಏನೇನ್ ಕೆಲಸ ಆಗ್ಬೇಕು ಹೇಳಿದ್ರೆ ಅದನ್ನೆಲ್ಲ ನಾವು ಮಾಡಿಸ್ತೀವಿ. ನಮ್ಮ ಸಹೋದರ ಮಲ್ಲೇಶ್ ಬಾಬು ಇದ್ದಾರೆ ಎಂ ಪಿ ಆಗಿ ನನ್ನ ಜಾಗದಲ್ಲಿ, ಅವ್ರಿಗೆ ಹೇಳ್ತೀರಿ, ಸೋಮಣ್ಣ ಅವರು ಇದ್ದಾರೆ, ಅಶ್ವಿನಿ ವೈಷ್ಣವ್ ಅವರು ಇದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ಪಕ್ಷಾತೀತವಾಗಿ ನೀವು ಚುನಾವಣೆ ಬಂದಾಗ ಯಾರಿಗಾದ್ರೂ ಓಟ್ ಹಾಕ್ತಾರೆ, ನಾವೇನಾದ್ರೂ ಏನು ಕೇಳಲ್ಲ. ಅದು ಬಿಟ್ಟು ಇಲ್ಲಿ ಅವ್ರ ಕರ್ಸ್ತೀರಿ, ಇವ್ರ ಕರ್ಸ್ತೀರಿ, ಪಾಂಪ್ಲೆಟ್ ಆಗಿ ಅವ್ರ ಹೆಸರು ಹಾಕಿ ಯಾಕೆ ಹಾಕಿದ್ರಿ, ಇವ್ರ ಹೆಸರು ಹಾಕಿ ಹಾಕಿದ್ರಿ, ನಾನ್ ಬರಲ್ಲ ನೀನ್ ಬರಲ್ಲ ಅಂದ್ರೆ ನೆಕ್ಸ್ಟ್ ನೀವು ಬಂಗಾರಪೇಟೆ ತಾಲೂಕೆ ಬರಕ್ಕಾಗಲ್ಲ. ಯಾಕಂದ್ರೆ ಹೋಗ್ತಾ ಇರ್ತಾರೆ, ಬರ್ಬೇಕು ಹೋಗ್ಬೇಕು, ಬಂದವ್ರನ್ನೆಲ್ಲ ಪ್ರೀತಿಯಿಂದ ನೋಡ್ಬೇಕು ಅಲ್ಲ, ನೋಡ್ಬೇಕು. ಅದ್ ಬಿಟ್ಟು ಅವ್ರ ಓಟ ಯಾಕೆ ಹಾಕಿದ್ರಿ ಇವ್ರ ನಾವೇನು ಪಾಕಿಸ್ತಾನದಿಂದ ಬಂದಿದ್ದೀವಿ, ಪಾಕಿಸ್ತಾನದಿಂದ ಏನು ಬಂದಿಲ್ಲ. ನಾನು ಇಲ್ಲೇ ಇಲ್ಲೇ ಪಕ್ಕದಲ್ಲಿ, ಇಲ್ಲಿಂದ ಹತ್ತು ಕಿಲೋಮೀಟರ್ ಅಷ್ಟೇ, ಹತ್ತು ನಿಮಿಷ ಇಲ್ಲಿಗೆ ಬಂದೋಗಕ. ನಮ್ಮ ಟೋಟಲ್ ಕುಟುಂಬ, ನಾನು ಓಟ್ ಹಾಕಿರ್ತಕ್ಕಂಥ ಜನ, ನಾನು ಅಣ್ಣ ತಮ್ಮಂದ್ರು, ನಾನು ಟೋಟಲ್ ಫ್ಯಾಮಿಲಿ ಎಲ್ಲ ಇಲ್ಲೇ ಐತೆ ನೋಡ್ರಿ. ಬೇಡ ಬೇಡ ಅಂತಾರೆ, ಯಾಕಂದ್ರೆ ನಾವು ಕರಿಬೇಡ ಅಂತ ಹೇಳಿ ನಂಗೆ ನಿಮ್ಮನ್ ಕರೆದ್ರೇನು ಸಂತೋಷ. ಬಂದೋಗಿ ಯಾರು ಓಟ್ ಹಾಕಿಲ್ಲ ಅವ್ರ ಮನ್ಸನ್ನ ಗೆದ್ದು ನೆಕ್ಸ್ಟ್ ಓಟ್ ಹಾಕಂತ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದು ಬಿಟ್ಟು ಈಗ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ, ಅರವತ್ತನೇ ವರ್ಷದ ವಾರ್ಷಿಕೋತ್ಸವ ನಡೀತೈತೆ. ಅದಕ್ಕೆ ಏನೇನ್ ಅನುಕೂಲಗಳು ಮಾಡ್ಕೊಡ್ಬೇಕೋ ಮಾಡ್ಕೊಡಿ. ನೀವು ಬನ್ನಿ, ನಾವು ಬರ್ತೀವಿ, ಎಲ್ಲಾ ಪಾರ್ಟಿಗಳವರು ಬರ್ಲಿ. ದೇವಸ್ಥಾನ ಅಂದ್ರೆ ದೇವ್ರ ಮುಂದೆ ನಾವೆಲ್ಲ ಮಕ್ಕಳು. ಏನು ಅದಕ್ಕಾಗಿ.
ನೂರಾರು ಕೋಟಿ, ಸಾವಿರಾರು ಕೋಟಿ ಜಮೀನು ಏನೇ ಮಾಡ್ಕೊಂಡಿದ್ರು, ದುಡ್ಡು ಇಟ್ಕೊಂಡಿದ್ರೆ ಕರೆದ ತಕ್ಷಣ ಒಂದ್ ಸೆಕೆಂಡ್ ಅಮ್ಮನ್ ಕರೆದ್ರೆ ಹೋಗ್ತಾ ಇರ್ಬೇಕಷ್ಟೇ. ಏನೇನೋ ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿರ್ತಕ್ಕಂಥ ಜನ ಎಲ್ಲ ತುಂಬಾ ಅಮಾಯಕರು, ತುಂಬಾ ಒಳ್ಳೆಯವರು. ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಕೊಡುವಂತ ಕೆಲಸಗಳನ್ನ ಬಂಗಾರಪೇಟೆಯಲ್ಲಾಗ್ಲಿ ಎಲ್ಲೂ ಮಾಡ್ಕೊಡ್ದು. ಎಲ್ಲಿ ಜನಗಳಿಗೆ ತೊಂದರೆ ಆಗುತ್ತೋ ಅಲ್ಲಿ ಅಮ್ಮನ ಆಶೀರ್ವಾದ ನಾವಲ್ಲಿ ಇರ್ತೀವಿ. ಏನೇನು?
ಇವತ್ತು ಇಲ್ಲಿ ಬಂದು ನೋಡಿದಂತ ಸಂದರ್ಭದಲ್ಲಿ ನನಗೆ ಈಗ ಮುಂದೆ ನಡ್ತ ನಡೆಯತಕ್ಕಂತ ತಮಿಳುನಾಡು ಚುನಾವಣೆಯಲ್ಲಿ ನನ್ನನ್ನ ನಮ್ಮ ಎಸ್ ಸಿ ಮೋರ್ಚಾಯಿಂದ ತಮಿಳುನಾಡು ಸ್ಟೇಟ್ಗೆ ಎಲೆಕ್ಷನ್ ಇನ್ಚಾರ್ಜ್ ಆಗಿ ಹಾಕಿದ್ದಾರೆ ಎಸ್ ಸಿ ಮೋರ್ಚಾಯಿಂದ. ನಾನ್ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಬರ್ತೀರ ನನ್ನ ಜೊತೆಲಿ? ನಮ್ಮ ನಮ್ಮ ಅಣ್ಣಾಮಲೈಯವ್ರನ್ನ ನೋಡಿದೀರ, I P S officer ನೋಡಿದಿರಲ್ಲ, ನಿಮ್ಗೆಲ್ಲ ಇಷ್ಟನಾ? ಇಷ್ಟ ಅನ್ನೋರ್ ಕೈ ಎತ್ತಿ ನೋಡೋಣ. ಅದಕ್ಕೋಸ್ಕರ ಅವರು ತಮಿಳ್ನಾಡಿಗೂ ಒಳ್ಳೇದಾಗ್ಬೇಕು, ಈ ದೇಶಕ್ಕೂ ಒಳ್ಳೇದಾಗ್ಬೇಕು ಅಂತ ಏನು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು I P S officer ಆಗಿದ್ರೇನು ಅಲ್ಲಿ ಒಳ್ಳೇದ್ ಮಾಡ್ಬೇಕಂತ ಹೇಳಿ ರಿಸೈನ್ ಕೊಟ್ಟು ಈ ರೀತಿಯಾದಂತ ಭ್ರಷ್ಟಾಚಾರ ಇಲ್ಲದೆ ಅಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಯಾರ್ಯಾರು ನಮ್ ರಿಲೇಷನ್, ನಮ್ಮ ಅಣ್ಣ ತಮ್ಮಂದ್ರ ಅಲ್ಲಿ ಇದ್ದಾರೋ ಅವ್ರಿಗೆಲ್ಲರಿಗೂ ಹೇಳ್ಬೇಕು ನೀವು, ಅಣ್ಣಾಮಲೈಯವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಆನೆಸ್ಟ್ ಆಗಿದ್ದಾರೆ, ಅದೇ ರೀತಿಯಲ್ಲಿ ಆನೆಸ್ಟ್ ಆಗಿರ್ಬೇಕು. ಇಲ್ಲಿರ್ತಕ್ಕಂಥವ್ರು ಜನಗಳ ಪರವಾಗಿರ್ಬೇಕು. ಚುನಾವಣೆ ಬಂದಾಗ ಓಟ್ ಹಾಕ್ಸ್ಕೊಳ್ಳೋವಾಗ ಮಾತ್ರ ನೈಸಾಗಿ ಅಣ್ಣ ಅಮ್ಮ ಅಕ್ಕ ಅಂತ, ಚುನಾವಣೆಯಲ್ಲಿ ಗೆದ್ದಿದ್ದಾದ್ಮೇಲೆ ಹುಲಿಗಳಾಗಿ ಜನಗಳಿಗೆ ತೊಂದರೆ ಕೊಡಂತ ಒಂದು ಮಾಡಬಾರ್ದು. ಅದಕ್ಕೋಸ್ಕರ ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ನಮ್ ಬಂಗಾರಪೇಟೆಗೆ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಇಲ್ಲಿ ಏನು ನಮ್ಮ ಮಾರಿಯಮ್ಮ ದೀಪೋತ್ಸವನ್ನ ಆಚರಿಸ್ತಾ ಇರ್ತಕ್ಕಂಥ, ಮಾಡ್ತಾ ಇರ್ತಕ್ಕಂಥ ಇದು ಕಾರಣಕರ್ತರಾದಂತ ಗಂಗಮ್ಮನ ಪಾಳ್ಯ ಮಾರಿಯಮ್ಮ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಬರೋ ವರ್ಷ ಇನ್ನೂ ವಿಜೃಂಭಣೆಯಾಗಿ ಮಾಡೋಣ. ನಾನು ನಿಮ್ ಜೊತೆಲಿರ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.